ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಕಳಸ ಬ್ಲಾಕ್ ಕಾಂಗ್ರೆಸ್ನ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಮರಸಣಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಳಸ ತಾಲೂಕು ಸಂಸ್ಥಾಪಕ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಜೈನ ಮಿಲನ ಸಂಸ್ಥೆಯ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಜೈನ ಸಮುದಾಯ ಸಂಸ್ಥೆ ಕಳಸ ತಾಲೂಕು ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಧವಳ ಬ್ಯಾಂಕ್ ಮಂಗಳೂರು ಇದರ ಕಳಸ ಶಾಖೆಯ ಸಲಹಾ ಸಮಿತಿಯ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು 40 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿರುವ ಸಮಾಜ ಸೇವಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಶ್ರೇಣಿಕ KA Kamanakudige sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಾವು ಒಂದು ಸಾಮಾಜಿಕ ರಂಗದಲ್ಲಾಗಿರ್ಬೋದು, ರಾಜಕೀಯ ರಂಗದಲ್ಲಾಗಿರ್ಬೋದು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಈ ಒಂದು ಭಾಗದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ಕರ್ನಾಟಕ ರಾಜ್ಯದ ನಾಡಿನ ಎಲ್ಲ ಜನತೆಗೆ ಹಾಗೂ ವಿಧಾನಸಭಾ ಕ್ಷೇತ್ರ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೆ ಬಸವ ಜಯಂತಿಯ ಶುಭಾಶಯಗಳು. ನಾನು ಇದೇ ಊರಲ್ಲಿ ಹುಟ್ಟಿ ಬೆಳೆದವನು. ನಮ್ಮ ತಂದೆ ಅನಂತರಾಜಯ್ಯ ಅಂಥೇಳಿ, ಅವ್ರ ಮಗನಾಗಿ ಶ್ರೇಣಿಕ ಅಂಥೇಳಿ ನಾನು ಅವರ ವೃತ್ತಿಯನ್ನೇ ಮುಂದುವರ್ಸ್ಕೊಂಬಂದೀನಿ. ನಮ್ಮ ತಂದೆ ಕೂಡ ಊರಿನ ಎಲ್ಲ ಹಿಂದಿನಿಂದನೂ ಅವರು ಈ ಸಂಪ್ರದಾಯನ ಇಟ್ಕೊಂಬಂದಿದ್ದರು. ನಮ್ಮ ಮನೆಯೂ ಅದೇ ಸಂಪ್ರದಾಯ ರೀತಿಯಲ್ಲೇ ನಡ್ಕೊಂಬಂದಿದೆ. ಆ ರೀತಿ ಅವರ ನಂತರ ನಮ್ಮ ಅಣ್ಣ ಧರಣೇಂದ್ರ ಅಂತಿದ್ದರು, ಅವರು ಕೂಡ ಇದನ್ನು ನಡ್ಸ್ಕೊಂಬರ್ತಿದ್ರು. ಅವರು ಹೊರಗಡೆ ಹೋದಾಗ ಆ ಜವಾಬ್ದಾರಿನೂ, ಆ ಎಲ್ಲ ಜವಾಬ್ದಾರಿ ಈ ಜವಾಬ್ದಾರಿನೂ ಇಟ್ಕೊಂಡು ನಾನು ಇದನ್ನು ಮುಂದುವರ್ಸ್ಕೊಂಡು ಬರ್ತಾಯಿದ್ದೀನಿ. ಇದು ಅನಾದಿ ಕಾಲದಿಂದ ನಡ್ಕೊಂಬರ್ತಕ್ಕಂಥ ನಮ್ಮದೊಂದು ಸಂಸ್ಕೃತಿ ಇದು.
ಸಂಸ್ಕೃತಿ ಸರ್. ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯಕ್ಕೆ ಹೇಗೆ ತಾವು ಪಾದಾರ್ಪಣೆಯನ್ನು ಮಾಡಿದ್ರಿ?
2007 6-7ರಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂತು. ಎಲೆಕ್ಷನಲ್ಲಿ ಸ್ವಲ್ಪ ಗ್ರಾಮ ಪಂಚಾಯತ್ ಎಲೆಕ್ಷನ್ ನೆಕ್ ಟು ನೆಕ್ ಕುಸ್ತಿ ಇರ್ತದೆ.
ಹಾಂ ಸರ್.
ಕುಸ್ತಿಯಲ್ಲಿ ಏನಾಯಿತು, ನಮ್ಮನ್ನು ಕಡೆಗಣಿಸ್ಲಿಕ್ಕೆ ಶುರು ಮಾಡಿದರು. ಆವಾಗ ನಮಗೂ ಬೇಜಾರಾಗಿ ಇದನ್ನು ನಾವು ಹೀಗೆ ಬಿಟ್ಟರೆ ಆಗೋದಿಲ್ಲ ಅಂಥೇಳಿ ನಮ್ಮ ಊರಿನವ್ರು ಕೆಲವರು ಇದಕ್ಕೆ ಸಂಬಂಧ ಇಲ್ಲದವ್ರು ಕೂಡ ಫ್ರಾಡ್ ಮಾಡಿದಾಗ ಅದನ್ನೆಲ್ಲ ಹಿಡಿದು ಅದನ್ನು ಪಂಚಾಯತಿನ ಅದನ್ನು ಇನ್ಸ್ಪೆಕ್ಷನ್ ಮಾಡಿಸಿ ನನ್ನ 2007-8ರಲ್ಲಿ 3 ಜನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿಸಿದೆ. 3 ಜನ ಸಸ್ಪೆಂಡ್ ಮಾಡಿಸಿ ಆ ನಂತರ ನನಗೆ ರಾಜಕೀಯದ ಬೆನ್ನೆಲುಬಾಗಿ ತುಂಬ ಜನ ಸಹಕಾರ ಕೊಟ್ಟರು. ನನ್ನ ಈ ನಡತೆಯನ್ನು ನೋಡಿ ನನಗೆ ಜನನೂ ತುಂಬ ಸಹಕಾರ ಕೊಟ್ಟರು. ಆ ಒಂದು ಪ್ರಶಂಸೆಯಿಂದ ನಾನು ರಾಜಕೀಯಕ್ಕೆ ಇಳಿಲಿಕ್ಕೆ ಒಂದು ಕಾರಣ ಆಯಿತು ಅಂತ ಹೇಳ್ತೀನಿ ನಾನು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯ ಅನ್ನೋದು ನಿಮ್ಮಿಂದನ ಅಥವಾ ನಿಮ್ಮ ತಂದೆಯವ್ರ ಕಾಲದಿಂದನೂ ಇತ್ತ ಹೇಗೆ?
ಇಲ್ಲ, ತಂದೆಯ ಕಾಲಿಂದಲೂ ನಡ್ಕೊಂಡು ಬರ್ತಾಯಿತ್ತು. ಆವಾಗ ಸ್ವಲ್ಪ ಸ್ವಲ್ಪ ಆಯಿತು. ನಮ್ಮ ಅಣ್ಣ ಸ್ವಲ್ಪ ಡೆವಲಪ್ ಮಾಡಿದ್ರು. ಈಗ ಅವ್ರಿಗಿಂತ ಜಾಸ್ತಿ ನಾನು ಡೆವಲಪ್ ಮಾಡ್ಕೊಂಡು ಬಂದೀನಿ.
ಅಂದರೆ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಇದ್ದರು, ಅವರು ಕೂಡ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಹೆಸರು ಮಾಡಿದಂಥವ್ರು.
ಹೌದು, ಎಲ್ಲರೂ ನಾವು ಕಾಂಗ್ರೆಸ್ ಪಕ್ಷದವರೇ, ಅದರಲ್ಲಿ ಬೇರೆ ಪಕ್ಷ ಪ್ರಶ್ನೆಯೇ ಇಲ್ಲ. ತಂದೆ ಕೂಡ ಕಾಂಗ್ರೆಸ್ನಲ್ಲೇ ಇದ್ದರು, ನಮ್ಮ ಅಣ್ಣನೂ ಕಾಂಗ್ರೆಸ್ಸೇ, ನಾನು ಕೂಡ ಕಾಂಗ್ರೆಸ್ಸೇ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಕಳಸ ಬ್ಲಾಕ್ ಕಾಂಗ್ರೆಸ್ನ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಬ್ಲಾಕ್ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಸಂಘಟನೆಯನ್ನು ಮಾಡ್ತಾ ಇದ್ರಿ, ಯಾವ ರೀತಿ ಒಂದು ಪಕ್ಷದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರಿ ಸರ್?
ನಾವು ಹೇಗಂತ ಹೇಳಿದರೆ, ಪಕ್ಷದ ಕೆಲಸ ಅಂತೇಳಿದ್ರೆ ನಾವು ಮನೆ ಕೆಲಸವನ್ನು ಬಿಟ್ಟು 24x7 ಇದ್ದಂಗೆ ನಾವು ಕೆಲಸ ಮಾಡ್ತೀವಿ. ರಾತ್ರಿ 12 ಗಂಟೆಲಿ ಒಬ್ಬ ಫೋನ್ ಮಾಡಿದ್ರು, ನಾನು ರಾತ್ರಿ ಎದ್ದು ಹೋದಂಥ ಇನ್ಸಿಡೆಂಟು ತುಂಬ ಇದೆ. ಒಬ್ಬ ಸಣ್ಣ ಕಾರ್ಯಕರ್ತರು ಹಾಗಾಗಿ ನನ್ನನ್ನು ಕಾರ್ಯಕರ್ತರು ಎಲ್ಲರೂ ನನ್ನನ್ನು ನಂಬ್ತಾರೆ. ಸಾಮಾನ್ಯ ಜನಗಳು, ನಾನು ಎಲ್ಲರ ಹತ್ರನೂ ಸಾಮಾನ್ಯ ಜನ ಹತ್ರ ಬೆರಿತೀನಿ ವಿನಃ ದೊಡ್ಡವ್ರಿಗಿಂತ ಜಾಸ್ತಿ ನಾನು ಚಿಕ್ಕವರೊಟ್ಟಿಗೆ ಬೆರೆಯೋದು ಜಾಸ್ತಿ ಆದ್ದರಿಂದ ನನಗೆ ಆ ಒಂದು ಬಲ ಸಿಕ್ಕಿದೆ ಇವತ್ತು.
ಎಸ್ ಸರ್, ಹೀಗೆ ಒಂದು ಕೆಲಸ ಕಾರ್ಯಗಳು ಮಾಡ್ತಾ ಬಂದಿದ್ರಿ ಸರ್.
ಮಾಡ್ತಾ ಬಂದಿದ್ದೀನಿ.
ನಿಮ್ಮ ಅವಧಿಯಲ್ಲಿ ಕಳೆದಂಥ ಒಂದು ಚುನಾವಣೆಗಳು ಯಾವ ರೀತಿ ತಮ್ಮ ಕೆಲಸ ಕಾರ್ಯಗಳು ನಡೀತದೆ ಸರ್ ಚುನಾವಣೆಗಳಲ್ಲಿ?
ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ಹೇಗೆ ಅಂತ ನನ್ನನ್ನು ನಂಬಿದ್ದರು. ನಮ್ಮಲ್ಲಿ ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡ್ತಿದ್ದು. ಯಾವ ಒಬ್ಬ ಸಣ್ಣ ಕಾರ್ಯಕರ್ತರ ಇರಲಿ, ದೊಡ್ಡವರಿರಲಿ, ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲರೂ ಸಹಕಾರ ಕೊಡ್ತಿದ್ರು ನನಗೆ. ಆ ಸಹಕಾರದಿಂದ ನಾವು MLA ಎಲೆಕ್ಷನಲ್ಲಿ ಹಿಂದಿನ MLA ಎಲೆಕ್ಷನ್ಗಿಂತ ಈ ಸಾರಿ MLA ಎಲೆಕ್ಷನಲ್ಲಿ 1,000 ಚಿಲ್ಲರೆ ಮತಗಳಿಂದ ಜಾಸ್ತಿ ಮತ ತಗೊಂಡಿದ್ದೀವಿ. ಆ ಒಂದು ಕಾರಣದಿಂದ ನಮಗೆ ಕಾಂಗ್ರೆಸ್ ಇಲ್ಲಿ ಕಡಿಮೆ ಲೀಡ್ಗಿಂತನೂ ಜಾಸ್ತಿ ನಾವು ಸೋಲನ್ನು ಕಡಿಮೆ ಮಾಡಿ ಗೆಲುವಿನ ದಾರಿಗೆ ತರುವುದಕ್ಕೆ ನಮ್ಮ ಶ್ರಮ, ನಾನು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲ ಒಗ್ಗೂಡಿ ಒಮ್ಮತದಿಂದ ಕೆಲಸ ಮಾಡಿದ್ದೀವಿ. ಹಾಗಾದ್ರಿಂದ ನಮ್ಮ ಕಳಸ ಬ್ಲಾಕಲ್ಲಿ 1,000 ಚಿಲ್ಲರೆ ಓಟು ಹೆಚ್ಚಿಗೆ ಬರಲಿಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ತಂದಂಥ 5 ಗ್ಯಾರಂಟಿ ಯೋಜನೆಗಳು, ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಒಂದು ಗೃಹಜ್ಯೋತಿ ಆಗಿರ್ಬೋದು, ಒಂದು ಶಕ್ತಿ ಯೋಜನೆ, ಅನ್ನಭಾಗ್ಯ, ಯುವ ನಿಧಿ, ಈ ಒಂದು ಭಾಗ್ಯಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದೆ, ಯಾವ ರೀತಿ ಒಂದು ಮುನ್ನಡೆಯನ್ನು ಸಾಧಿಸ್ತಾ ಇದೆ ಸರ್ ಇಲ್ಲಿ?
ಅದನ್ನು ಮಾಡಿದಾಗ 6 ತಿಂಗಳು ನಮ್ಮಲ್ಲಿ ಭಾರಿ ತುಂಬ ಗೊಂದಲ ಇತ್ತು. ಇದು ಬರುವುದಿಲ್ಲ, ಇದು ಬರುವುದಿಲ್ಲ ಅಂತ ಹೇಳುವಂಥ ಒಂದು ವಿರೋಧವಾಗಿ ವ್ಯಕ್ತ ಮಾಡಿಸ್ತಿದ್ರು. ನಮ್ಮ ಕಾಂಗ್ರೆಸ್ನವರಿಗೆ ಅದನ್ನು ತಲೆ ಕೆಡ್ಸ್ಕೊಂಡಿದ್ರು. ನಮ್ಮ ಬರುವುದಿಲ್ಲ ಅನ್ನೋ ಭಾವನೆ ಕೆಲವರಿಗೆ ಬರ್ತಿತ್ತು. ಒಂದು 20ರಿಂದ 25% ಬರ್ತಿತ್ತು. ಅದು ಕಾಂಗ್ರೆಸ್ನವರಿಗೆ ಅಲ್ಲ, ಬೇರೆ ಪಕ್ಷದವರಿಗೆ ಬರ್ತಾಯಿತ್ತು. ಆದರೆ ಅದು ಈಗ ಬರ್ತಾ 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 75ರಿಂದ 80% ಜನಕ್ಕೆ ತಲುಪ್ತಾ ಇದೆ.
ಸತ್ಯ ಹೇಳ್ಬೇಕಂತೇಳಿದ್ರೆ 80% ಜನಕ್ಕೆ ಬರ್ತಾ ಇದೆ. ಈಗ ಕಾಂಗ್ರೆಸ್ ಏನನ್ನೋದನ್ನು ಇವತ್ತು ಒಂದು ಕಾಂಕ್ರೀಟ್ ಬೆಡ್ಡಾಗಿ ನಿಂತಿದೆ ಇಲ್ಲಿ. ಅಷ್ಟು ಜನ ನಂಬಿದ್ದಾರೆ ಇವತ್ತು.
ಇನ್ನು ಜನ ತಮ್ಮ ಭಾಗದ ಜನ ಯಾವ ರೀತಿ ಇದ್ರ ಬಗ್ಗೆ ಹೇಳ್ತಾರೆ?
ನೋಡಿ, ನಮ್ಮಲ್ಲಿ ಹೊರನಾಡು ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಬರ್ತಕ್ಕಂಥವ್ರು ಪಾಪ ವರ್ಗರು, ಈ BPL card ಏನೋ ನಿರ್ಗತಿಕರಿದ್ದಾರೆ. ಇವತ್ತು ನಾವು ನೋಡಿದ ದೇವಸ್ಥಾನದ ಹತ್ರ ಬ್ಯಾಗ್ ಹೊತ್ಕೊಂಡು ಬಸ್ಸಲ್ಲಿ ಬಂದು ಇಳಿದು ದೇವಸ್ಥಾನದ ದರ್ಶನ ಮಾಡಿ, ದರ್ಶನದ ಪ್ರಯೋಜನ ನಿಜವಾಗ್ಲೂ ಹೇಳ್ಬೇಕಂತ ಅವ್ರು ಮಾಡೋ ದರ್ಶನದಿಂದ ಸಿದ್ದರಾಮಯ್ಯಗೆ ಇದೊಂದು ದೇವರು ಕೊಟ್ಟದ್ದು ವರ ಅಂತ ಹೇಳ್ಬೋದು, ಆಶೀರ್ವಾದ. ಯಾಕಂದರೆ ದೇವಸ್ಥಾನವನ್ನೇ ನೋಡಿರ್ತಕ್ಕಂಥ ಜನ, ಎಲ್ಲೂ ಹೋಗಿರ್ತಕ್ಕಂಥ ಜನ ಇವತ್ತು ಈ ಒಂದು ಫ್ರೀ ಮಾಡಿ ಅನುಗುಣವಾಗಿ ಇವತ್ತು ಧರ್ಮಸ್ಥಳ ಇರ್ಬೋದು, ಇದೊಂದು ಧರ್ಮಸ್ಥಳಕ್ಕೆ ಬರ್ತಾರೆ, ಕಳಸಕ್ಕೆ ಬರ್ತಾರೆ, ಹೊರನಾಡಿಗೆ, ಶೃಂಗೇರಿ ಹೋಗ್ತಾರೆ.
ಬಸ್ ಫ್ರೀ ಮಾಡಿದ ಸಂದರ್ಭಕ್ಕೆ ಅನುಗುಣವಾಗಿ
ಒಂದು ಬೆಲ್ಟ್ ಕ್ಲೀನಾಗಿ ಯಾತ್ರೆ ಮಾಡಿ ಖುಷಿಯಿಂದ ನೀವು ಸಂಜೆ ಬೇಕಾದ್ರೆ ನೋಡಿ, ಒಂದು 8 ಗಂಟೆ ಹೊತ್ತಿಗೆ ಕಳಸ ಪೇಟೆಯಲ್ಲಿ ಕೂತ್ರೆ ಎಲ್ಲ ಬ್ಯಾಗ್ ಇಟ್ಕೊಂಡು ಸಿಂಗಲ್ ಮಹಿಳೆಯರು ಕೂತಿರ್ತಾರೆ. ಸುಮ್ಮನೆ ನಾವು ಮಾತಾಡಿಸಿದಾಗ, ಅಣ್ಣ ಸಿದ್ದರಾಮಯ್ಯಗೆ ನಾವು ಋಣ ತೀರಿಸ್ಬೇಕು, ನಮಗೆ ದೇವ್ರು ನೋಡುವಂಥ ಭಾಗ್ಯನೇ ಇರಲಿಲ್ಲ, ಇವತ್ತು ಅದನ್ನು ಸದುಪಯೋಗ ಮಾಡಿ ಕೊಟ್ಟಿದ್ದಾರೆ ಅಂತೇಳಿ ಅವ್ರ ಬಾಯಲ್ಲಿ ಹೇಳ್ತೀನಯ್ಯ, ನಮಗಷ್ಟು ಖುಷಿ ಆಗ್ತದೆ.
ಖುಷಿ ಆಗ್ತದೆ. Yes sir,
ಹಾಗಾಗಿ ನಿಜವಾದ ಒಂದು ಧರ್ಮ ಅಂತ ಹೇಳ್ಬೋದು. ಅದನ್ನು ನಿಲ್ಲಿಸ್ತಾರೆ ನಿಲ್ಲಿಸ್ತಾರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ಇಷ್ಟು 2 ವರ್ಷ ಆಯ್ತು ಈಗ ನಿಲ್ಲಿಸ್ತಿದೆ, 5 ವರ್ಷನೂ ಖಂಡಿತವಾಗಿ ನಡೀತದೆ. ಜನ ಅದನ್ನು ನಂಬಿದ್ದಾರೆ ಇವತ್ತು.
yes sir.
Bhagyajyothi ಮನೆ ಮನೆಗೂ ಇವತ್ತು 70% ಜನಿಗೆ ಇದರಿಂದ ತುಂಬ ಅನುಕೂಲ ಆಗಿದೆ. ಯಾಕಂದ್ರೆ ನಮಗಿಂತ ಬಡವರಿಗೆ ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ನಿಜವಾಗ್ಲೂ ಅವರು ಇವತ್ತು ಫಲಾನುಭವಿಗಳ ನೆಮ್ಮದಿಯಲ್ಲಿದ್ದಾರೆ ಇವತ್ತು. ಇಲ್ಲಾಂದರೆ ತುಂಬ ಕಷ್ಟ ಆಗ್ತಿತ್ತು ಅವರು. ಇವತ್ತಿನ ಪರಿಸ್ಥಿತಿ ಇಲ್ಲಿ ಸಾಧ್ಯವೇ ಇರಲಿಲ್ಲ. ಇವತ್ತು ರೇಟ್ ಆಗಲಿ ಮತ್ತೊಂದು ನಿಜವಾಗ್ಲೂ ತುಂಬ ಒಳ್ಳೆಯದಾಗಿ ಜನ ನೆಮ್ಮದಿಲಿದ್ದಾರೆ ಅಂತ ನಾವು ಹೇಳ್ಬೋದು ಈಗ.
ಇನ್ನು ಗೃಹ ಜ್ಯೋತಿ ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ ಸರ್ ತಮ್ಮ ಭಾಗದಲ್ಲಿ?
ಇಲ್ಲ ಹಾಗೆ ನಾ ಹೇಳ್ತೇನೆ, ಒಂದು 75-80% ಈ ಸರಿ ಅಂತೂ ಎಲ್ಲರೂ
ಅಂದರೆ ಎಲ್ಲರ ಮನೆಯಲ್ಲೂ ಒಂದು ಜ್ಯೋತಿಯನ್ನು ಕಾಣುವಂಥ ಒಂದು ಪದ್ಧತಿಯಾಗಿದೆ, ಪರಿಸ್ಥಿತಿಯಾಗಿದೆ.
ಕಾಣುವಂಥ ಪರಿಸ್ಥಿತಿ ಎಲ್ಲರ ಮನೆಯಲ್ಲೂ ಇದೆ ಈಗ. ಇದಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲಂತೂ ಇನ್ನಂತೂ ಇವಾಗ ಕರೆಂಟ್ ಯಾವಾಗಲೂ ತಿಂಗಳಲ್ಲಿ ಒಂದು 15 ದಿವಸನಾದ್ರು ಕರೆಂಟಿನ ಪ್ರಾಬ್ಲಮ್ ಇತ್ತು. ಇವತ್ತು ಇಂಥ ಮಳೆ ಬಂದಾಗ ಎಲ್ಲರೂ 2 ಗಂಟೆ 1 ಗಂಟೆ ವೇಸ್ಟ್ ಆಗ್ಬೋದು ಕರೆಂಟ್ ಬಿಟ್ಟರೆ. ಕಂಟಿನ್ಯೂ ಕರೆಂಟ್ ಸೀಸನಲ್ಲೆಲ್ಲ ಫುಲ್ ಕರೆಂಟ್ ಕೊಡಿ, ಇಲ್ಲ 3 ಪೇಸು 2 ಪೇಸು ಅಂತ ಹೇಳಿ ರೈತರಿಗೆ ಕರೆಂಟೇ ಇರ್ತಿಲ್ಲ. ಡೀಸೆಲ್ ಮೋಟ್ರು ಇಟ್ಕೊಂಡು ಮಾಡ್ತಾಯಿದ್ರು. ಇವತ್ತು ಡೀಸೆಲ್ ಮೋಟ್ರುಗಳೆಲ್ಲ ಮೂಲೆ ಹೋಗಿದ್ದಾರೆ, 90% ಕರೆಂಟ್ ಮೋಟ್ರುಗಳು ಬಂದವೆ. ಅದು ಯಾವುದಂದ್ರೆ ಈ ಕರೆಂಟ್ ಪ್ರಾಬ್ಲಮ್ ಇಲ್ದಿದ್ದರಿಂದ ಬಂದಿದೆ, ಒಂದು ಈ ಬೆನಿಫಿಟ್ ಸಿಕ್ಕಿದೆ.
Yes sir. Sir, ಇನ್ನು ಗೃಹಲಕ್ಷ್ಮಿ ಯೋಜನೆ ತಮ್ಮ ಭಾಗದಲ್ಲಿ ಯಾವ ರೀತಿ ಮಹಿಳೆಗೆ ಅನುಕೂಲಕರವಾಗಿದೆ?
ಗೃಹಲಕ್ಷ್ಮಿ ಹೇಗಂತ ಹೇಳಿದರೆ, ಒಂದು ಕೂಲಿಗಾರರು ಸಾಲ ಮಾಡಿ ಆಟೋ ತಗೊಂಡಿದ್ದಾರೆ ಅಥವಾ ಸ್ಕೂಟ್ರ್ ತಗೊಂಡಿದ್ದಾರೆ, ಮಕ್ಕಳಿಗೆ ಸ್ಕೂಲಿಗೆ ಹೋಗೋದಕ್ಕೆ ಸ್ಕೂಟ್ರು ಮತ್ತೊಂದು ಏನೋ ಮಾಡ್ಕೊಂಡಿದ್ದಾರೆ. ಇವತ್ತೇನಾರು ಆ ಲೋನ್ ಕೊಟ್ಟದಿದ್ದರೆ ಈಗ ಗೃಹಲಕ್ಷ್ಮಿ ಯೋಜನೆಗೂ ಇದನ್ನು ಅಟ್ಯಾಚ್ ಮಾಡಿ ಬ್ಯಾಂಕಿಗೆ ತಲೆ ಕೆಡಿಸ್ದ್ರಿಂದನೇ 2000 ರೂಪಾಯಿ ಹೋಗ್ತಾಯಿತ್ತು ಸಾಲಕ್ಕೆ. ಅವರಿಗೆ ಒಂದು ಸ್ಕೂಲಿಗೆ ಹೋಗೋದಾಗಲಿ ಅಥವಾ ಒಂದು ದುಡಿಮೆಗಾಗಲಿ ಒಂದು ಅವಕಾಶ ಮಾಡಿಕೊಟ್ಟಂಗಾಗಿದೆ.
ದುಡಿಯೋದಕ್ಕೂ ಒಂದು ವ್ಯವಸ್ಥೆ ಆಯಿತು, ಮಕ್ಕಳಿಗೆ ಓದೋದಾದರೂ ಒಂದು ವ್ಯವಸ್ಥೆ. ಈ ರೀತಿ ಜನ ಅದನ್ನು ಬ್ಯಾಂಕಲ್ಲಿ ಉಪಯೋಗ ಪಡ್ಕೊಳ್ತಿದ್ದಾರೆ.
ಒಂದು ಮಹಿಳೆಯರಿಗೆ ಒಂದು ಮನೆಯನ್ನು ನಡೆಸೋದಕ್ಕಾಗಲಿ, ಬಡ ಮಕ್ಕಳಿಗೆ ಎಜುಕೇಷನ್ಗೆ.
ಇದರಿಂದ ನಡೆಸೋದಕ್ಕಾಗಲಿ, ಮಕ್ಕಳು ಎಜುಕೇಷನ್ನಿಗಾಗಲಿ, ಪ್ರತಿಯೊಂದಕ್ಕೆ ಒಂದು ಲೋನ್ ಮಾಡಿದಾಗ ಅದನ್ನು ಬ್ಯಾಂಕಲ್ಲಿ ಈ ಸಾಲ ಮಾಡೋದಕ್ಕೆ ಅದನ್ನು ಥ್ರೂ ಮಾಡಿ ಇವತ್ತು ಉಳಿಸ್ಕೊಂಡಿದ್ದಾರೆ ಅದನ್ನು.
Yes sir.
ಹಾಗಾಗಿ ಅವರಿಗೆ ಒಂದು ಒಳ್ಳೆಯ ಅನುಕೂಲ ಇದು.
Yes sir. ಜೊತೆಗೆ ಯುವ ನಿಧಿ ಕೂಡ ಒಂದು ಒಳ್ಳೆಯ ಯೋಜನೆ. ಈ ಒಂದು ಯೋಜನೆ ಈ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ?
ನಮ್ಮಲ್ಲಿಗಿಂತ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಚೆನ್ನಾಗಿ ನಡೀತಾ ಇದೆ, ನಮ್ಮಲ್ಲೂ ನಡೀತಾ ಇದೆ. ಆದರೆ ಸಂಖ್ಯೆ ಏನಾಗ್ತದೆ, ಈ ಮಕ್ಕಳು ಓದೋರೆಲ್ಲ ಹೊರಗಡೆ ಹೋಗಿ ಎಲ್ಲ ಈ ಜಿಲ್ಲಾ ಮಟ್ಟದಲ್ಲಿ ಸೇರ್ಕೊಂಡಿದ್ದಾರೆ. ಆದರೆ ಅವರಿಗೂ ಅನುಕೂಲ ಒಳ್ಳೆಯದಾಗಿದೆ.
ಒಂದು ಫೀಸ್ ಕಟ್ಟಕ್ಕಾಗಲಿ,
ಫೀಸ್ ಕಟ್ಟೋಕ್ಕಾಗಲಿ, ಇದಕ್ಕಾಗಲಿ ಪ್ರತಿಯೊಂದಕ್ಕೂ ವ್ಯವಸ್ಥೆ ಇದೆ. ನಮ್ಮ ಹಳ್ಳಿಯಲ್ಲಿ ಏನಾಗಿದೆ, ಇಲ್ಲಿ ಹಳ್ಳಿಯಲ್ಲಿ ಯಾರು ನಿಲ್ತಾ ಇಲ್ಲ, ಎಲ್ಲ ಸಿಟಿ ಸೇರ್ಕೊಂಡು ಅವರು ಅಪ್ಲಿಕೇಶನ್ ಹಾಕ್ಕೊಂಡು ಹೊರಗಡೆ ಅದ್ರದ್ದು ಉಪಯೋಗ ಹೊರಗಡೆ ಹೋಗ್ತಾ ಇದೆ ಬಿಟ್ಟರೆ ನಮ್ಮ ಊರಿಗಿಂತ ಜಾಸ್ತಿ ಹೊರಗಡೆ ಹೋಗಿದೆ.
ಅಪ್ಲಿಕೇಶನ್ ಹಾಕೋದಕ್ಕೆ. ಎಸ್ ಸರ್, ತುಂಬ ಸಂತೋಷ ಸರ್. ಅದೇ ರೀತಿ ಅನ್ನಭಾಗ್ಯ ಒಂದು ಯೋಜನೆ ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ ತಮ್ಮಲ್ಲಿ?
ಅನ್ನಭಾಗ್ಯ ಅಂತ ಹೇಳೋದು ಇವತ್ತು ಬಡವರಿಗೆ ಹಸಿವು ಅನ್ನೋದನ್ನು ನೀಗಿಸಿದರೆ ಇದು ಅನ್ನಭಾಗ್ಯ. ಯಾರು ಇವತ್ತು ನಮ್ಮ ತಾಲೂಕು ಇದರಲ್ಲಿ ಹಸಿವು ಅನ್ನೋದನ್ನು ಯಾರೂ ಕಂಡಿಲ್ಲ, ಯಾಕೆ ಬೇಕಾ ರಾಜ್ಯದಲ್ಲಿ
ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಒಂದು ಇಡೀ ರಾಜ್ಯದಲ್ಲಿಯೇ ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಿದ್ದಾರೆ ಅನ್ನುವಂಥದ್ದು.
ಮಾಡಿದ್ದಾರೆ. ಹಾಗಾಗಿ ಇವತ್ತೇನಂತ ಹೇಳಿದ್ರೆ ಜನ ಅದಕ್ಕೆ ನಂಬಿಕೊಂಡು ನಿಜವಾಗ್ಲೂ ಆರಾಮಲ್ಲಿ ನೆಮ್ಮದಿಲಿದ್ದಾರೆ ಮಾತ್ರ.
Yes sir. Sir, ಇನ್ನು ತಮ್ಮ ಭಾಗದ ಶಾಸಕರು ತಮ್ಮ ಒಂದು ಭಾಗಕ್ಕೆ ಯಾವ ರೀತಿ ಅಭಿವೃದ್ಧಿಗಳನ್ನು, ಅನುದಾನಗಳನ್ನು ಕೊಟ್ಟಿದ್ದಾರೆ ಸರ್?
ಈ ಪಂಚ ಯೋಜನೆಯಲ್ಲಿ ಅವ್ರಿಗೆ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆದರೂ ಕೂಡ 2014-15ನೇ ಸಾಲಿನಲ್ಲಿ SK ಬಾರ್ಡ್ರಿಂದ ಕಳಸಕ್ಕೆ ಬರುವಂಥ ರಸ್ತೆ, ಮಂಗಳೂರಿಂದ ಕಳಸಕ್ಕೆ ಬರುವಂಥ ರಸ್ತೆ 14-15ರಲ್ಲಿ ಇದೇ ಸಿದ್ದರಾಮಯ್ಯ ಇದ್ದಾಗ ಅದಕ್ಕೆ ಡಾಮರ್ ಹಾಕಿದರು. ಇವತ್ತು ವಾಪಸ್ಸು ಈ 24-25 ಸಾಲದಲ್ಲಿ ಅವರೇ ಬಂದು ಡಾಮರ್ ಹಾಕುವಂಥ ಬರ್ತದೆ. ಇದು ನಯನ ಮೇಲೆ 20 ವರ್ಷ ಕಾಂಗ್ರೆಸ್ ಬರ್ದೇ BJP ಆಡಳಿತ, JDS ಆಡಳಿತ ಇತ್ತು, ಯಾರೂ ಕೂಡ ಇದಕ್ಕೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇವತ್ತೇನೋ ನಮ್ಮ ಕಾಂಗ್ರೆಸ್ ಬಂದ ಮೇಲೆ ಅದೇ ಹೇಳಿದ್ನಲ್ಲ, 14-15ನೇ ಸಾಲ ಸಿದ್ದರಾಮಯ್ಯನೇ ಡಾಮರ್ ಹಾಕಿದ್ದು. ಈಗ ಪುನಃ 20-25ರಲ್ಲಿ ಈಗ ಒಂದು 40% ಕೆಲಸ ಆಗಿದೆ. ಇನ್ನು 60% ಈಗ ಮಳೆಗಾಲ ಅಂತ ನಿಂತಿದೆ, ಅದು ಕೂಡ ಈಗ ಮಾಡ್ತಾರೆ, ಸ್ಯಾಂಕ್ಷನ್ ಆಗಿದೆ, ಕೆಲಸ ಮುಂದುವರಿತಾನೇ ಇದೆ. ಹಾಗೆಯೇ ಕಳಸಾಪೇಟೆಯಲ್ಲಿ ಇದೇ ನಯನ ಮೇಡಮ್ ಬಂದ ಮೇಲೆ ಸೈಟ್ ಮನೆಗಳಿಗೆ ಎಲ್ಲಿ ಕಾಂಕ್ರೀಟ್ ಕಾಣದೆ ವೆಹಿಕಲ್ ಓಡಾಡಿದಂಥ ಜಾಗ ಈಗ ಈ ವಾರದಲ್ಲಿ ಹೆಚ್ಚು ಕಮ್ಮಿ ಒಂದು 2.5 ಕೋಟಿ 3 ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ. ಒಂದು ಕಾಲೋನಿಗಳಿಗೆ ಎಲ್ಲಿ ಸೈಟ್ ಮನೆ ಇದೆ ಹುಡುಕಿ ಹುಡುಕಿ ಕಳಸಪೇಟೆ ಒಳಗಡೆ ನಾವು ಹೇಳ್ತೀವಿ, ಬೇರೆ ಹಳ್ಳಿಗೆ ಹೋಗೋದೇ ಬೇಡ. ಇವತ್ತು ಹೋಗಿ ನೋಡಿದರೆ 6ರಿಂದ 7 ರೋಡ್ ಮಾಡಿದ್ದಾರೆ. ಒಂದು ಮೀನು ಮಾರ್ಕೆಟೇ ಇರಲಿ, ಕೋಟೆ ಹೊಳೆ ಅಂತ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಗಂಟೆಮಕ್ಕಿ, ಆ ಕಡೆ ಕೆಳಬೈಲು ಅಂತೆಲ್ಲ ಇದೆ, ಮಾಡಿದ್ದಾರೆ. ಈಗ ಮರಸಣಿಗೆಯಲ್ಲಿ ನೋಡಿ 6 ಇಲ್ಲಿ ಇರೋದು 2 ಸೈಟು, ಅಲ್ಲಿ ಒಂದು 6ರಿಂದ 7 ರೋಡ್ ಇದೆ, 5 ರೋಡಿಗೆ ಇವತ್ತಿಗೆ ಕಾಂಕ್ರೀಟ್ ಆಯಿತು. ಇದೆಲ್ಲ ಸೈಟ್ ಮನೆಯವರಿಗೆ ಬಿಟ್ಟರೆ ಬೇರೆ ಯಾರಿಗೂ ಉಪಯೋಗ ಇಲ್ಲ. ಅದೇ ಹಿಂದಿನ ಸರ್ಕಾರದಲ್ಲಿ ಹೇಗೆ ಅಂತ ಹೇಳಿದರೆ BJP ಬಂದ ತಕ್ಷಣ ಅಲ್ಲಿ ಯಾರೋ ಒಂದು SC ST ಇರ್ತದೆ, ಅವನ ಮನೆ ಬಾಗಿಲಿಗೆ ಡಾಮರು ಹೋಗೋದಿಲ್ಲ, ಕಾಂಕ್ರೀಟು ಹೋಗೋದಿಲ್ಲ. ಅವನ ಹೆಸರಲ್ಲಿ ಇಲ್ಲಿಂದ ಇವ್ರ ಮನೆ ಶ್ರೀಮಂತರ ಮನೆಯವರೆಗೆ ಹೋಗ್ತದೆ ವಿನಃ ಮುಂದೆ ಹೋಗೋದೇ ಇಲ್ಲ. ಅದು ಪ್ರತಿ ವರ್ಷ ಎರಡೆರಡು ಸರಿ ಡಾಮರು ಕಾಂಕ್ರೀಟ್ ಇದೆ. ಅಂಥ ಉದಾಹರಣೆಗಳು ನಾನೊಂದು 50 ತೋರಿಸ್ತೀನಿ. ನಮ್ಮಲ್ಲಿ ಅಂಥದ್ದು ಯಾವ್ದಾದ್ರು ಒಂದು ರೋಡ್ ಆ ಥರದ್ದು ಯಾರು ಇದ್ದರೆ ಶ್ರೀಮಂತರ ಮನೆ ಬಾಗಿಲಿಗೆ ಅವರ ಹೆಸರು ಹೇಳ್ಕೊಂಡು ಮಾಡುವಂಥ ಜಾಯಮಾನ ನಮ್ಮ ಕಾಂಗ್ರೆಸ್ನಲ್ಲಿಲ್ಲ. ನೇರವಾಗಿ ನಯನ ಮೇಡಮ್ ಅದು ಅವರು ಕಡಾಕಡಿಯಾಗಿ ಮಾತಾಡ್ತಾರೆ, ನಿಷ್ಠೂರವಾಗಿ ಮಾತಾಡ್ತಾರೆ, ರಾಜಕೀಯ ರೀತಿ ಇಲ್ಲ. ಹಣದ ರೀತಿ ಬಂದಾಗ ನಮಗೆ ಎಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ ಹೇಳಿದರೆ, 3 ಬ್ಲಾಕ್ ಮಾಡಿದ್ದಾರೆ ನಮ್ಮ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ. 3 ಬ್ಲಾಕಿಗೆ ಸಮನಾಗಿ ಹಣವನ್ನು ಹಂಚ್ತಾರೆ, ಅದನ್ನು ಬ್ಲಾಕ್ ಅಧ್ಯಕ್ಷಗಳಿಗೆ ಕೊಡ್ತಾರೆ. ನಾವು ಪಂಚಾಯತಿ ವೈಸ್ ಮಾಡಿ ಪಟ್ಟಿ ಮಾಡಿ ಪ್ರತಿ ಪಂಚಾಯತಿಯಿಂದ ನಾವು ಕಾಮಗಾರಿನ ತಗೊಂಡು ಪಂಚಾಯತ್ ವೈಸ್ ಮಾಡಿ ಕೊಟ್ಟು ಆಮೇಲೆ ಅವರು ಸ್ಕ್ರೂಟ್ನಿ ಮಾಡಿ ಅವರು ಕೆಲಸ ಮಾಡ್ತಾರೆ. ನಿಮ್ಮ ಪಂಚಾಯತಿಲಿ ಎಲೆಕ್ಷನಲ್ಲಿ ಓಟ್ ಕಮ್ಮಿ, ಅವ್ರ ಪಂಚಾಯತಿಲಿ ಕಮ್ಮಿ, ನಾನು ಈ ಪಂಚಾಯತಿಲಿ ಜಾಸ್ತಿ ಇದೆ, ಇವ್ರಿಗೆ ಜಾಸ್ತಿ ಹಣ ಕೊಡ್ತೇನೆ, ಅದು ಯಾವುದಿಲ್ಲ. ನೇರವಾಗಿ ಕಡಾಖಂಡಿತವಾಗಿ ಹೇಳ್ತಾರೆ. ಹಂಚಿಕೆಯಲ್ಲಿ ನಮಗೆ ಒಂದು ಖುಷಿ ಅಂತೇಳಿದ್ರೆ, ಯಾರೋ ಅವರ ಮನೆ, ಈಗ ನಾನು ಬ್ಲಾಕ್ ಅಧ್ಯಕ್ಷ ಇರ್ಬೋದು, ನಾನು ಅವ್ರು ಗೆದ್ದ ಮೇಲೆ ಒಂದು 25 ಸರಿ ಹೋಗಿರ್ಬೋದು ಅವ್ರ ಮನೆಗೆ, ನಾನು ಹೋಗೋದಿಲ್ಲ. PA ಇದ್ದಾನೆ, ಹಂಚಿಕೆಯನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಿಕೊಟ್ಟು ನಮಗೆ ಅವ್ರ ಮನೆಗೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಹಾಗಾದರೆ ಕ್ರಮಶಿಸ್ತವಾಗಿ ಅವರು ಬದ್ಧವಾಗಿ ಮಾತಾಡ್ತಾರೆ, ಕ್ರಮಶಿಸ್ತವಾಗಿ ಕೆಲಸ ಮಾಡ್ತಾರೆ. ಹಾಗಾದರೆ ನಮಗೂ ಕೂಡ ಟೆನ್ಷನ್ ಕಮ್ಮಿ, ಆರಾಮಾಗಿ ಕೆಲಸ ಮಾಡೋಕ್ಕೆ ನಮಗೂ ಒಂದು ಸ್ವತಂತ್ರ ಕೊಟ್ಟಿದ್ದಾರೆ. ಹಿಂದೆ ಎಲ್ಲ ಹಾಗಲ್ಲ, MLA ಗೆದ್ದರೆ 24 ಗಂಟೆ ಪಟ್ಟಿ ಮಾಡತ್ತೀನಿ, ನಾವು ಹೋಗಿ ಕೂತ್ಕೊಳ್ಳೋದು, ನಮಗೆ ಬೇಕಾದಂಥ ರೋಡ್ ಹಾಕೋದು. ಆ ಸಿಸ್ಟಮು ನಮ್ಮ ಈ ನಯನ ಮೇಡಮ್ ಬಂದ ಮೇಲೆ ಆ ಸಿಸ್ಟಮು ಅದು ಇಲ್ಲವೇ ಇಲ್ಲ. ಹೊಸ ರೀತಿ ಹೊಸ ಮೇಡಮ್ ಆದರೂ ತುಂಬ ಅನುಭವವಾಗಿ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದಾರೆ.
Yes sir. Sir, ಇನ್ನು ಮುಖ್ಯವಾಗಿ ತಾವು ಮರಸಣಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ 2.5 ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸಿರಿ. ಆ ಒಂದು ಟೈಮಿನಲ್ಲಿ ಏನೇನು ಕೆಲಸ ಕಾರ್ಯಗಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗಿದೆ ಸರ್?
ಮಾಡಿದ್ದೀನಿ. ಕೆಲಸ ಮಾಡೋದಕ್ಕಿಂತನೂ ಜಾಸ್ತಿ ಫ್ರಾಡನ್ನು ಏನನ್ನೋದನ್ನು ಹಿಡಿದು ಆ ಹಣವನ್ನು ಏನಾದ್ರು ವಸೂಲಿ ಮಾಡಿ ಸರ್ಕಾರಕ್ಕೆ ಕಟ್ಸಿದ್ದೀನಿ ನಾನು. ಇದೇ ಪಂಚಾಯತಿ ಅಧಿಕಾರಿಗಳ ಕೈಲಿ, ಫ್ರಾಡ್ ಮಾಡಿದಂಥ ಅಧ್ಯಕ್ಷನ ಕೈಲಿ ಎಲ್ಲದನ್ನು ಹಣ ವಸೂಲಿ ಮಾಡಿ ಕಟ್ಸಿದ್ದೀನಿ. ಮತ್ತು ನನ್ನ ಫೀಲ್ಡಲ್ಲಿ ಯಾವುದೇ ಇವತ್ತು ಕೂಡ ನಮ್ಮ ಮರಸಣಿಗೆ ಪಂಚಾಯತಿ ಯಾವುದೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಬಂದರೂ ಯಾವುದೇ ಫ್ರಾಡಿಗೆ ಅವನು ಸೈನ್ ಹಾಕೋದು. ಯಾಕಂದರೆ ಹಳೇದವರಿಗೆ ನೆನಪಲ್ಲೇ ಇದೆ, ಇಲ್ಲಿ 3 ಜನನ ತೆಗೆದಿದ್ದಾರೆ, 3 ಜನ ಫ್ರಾಡನ್ನು ಅವಕಾಶ ಇಲ್ಲಿ ಇಲ್ಲ ಅಂತ ಹೇಳುವಂಥ ಭಯ ಇವತ್ತು ಕೂಡ ಇದೆ. ನಾನು 2007-8 ಮಾಡಿರ್ತಕ್ಕಂಥ ಕೆಲಸ ಇವತ್ತು 2025 ನೆನಪಿಟ್ಕೊಂಡು ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಇಲ್ಲಿ ಎಲ್ಲ ಪಂಚಾಯತಿ ಅಚ್ಚುಕಟ್ಟಾಗಿ ಕ್ಲೀನಾಗಿ ನಡ್ಕೊಂಡು ಹೋಗ್ತಾ ಇದೆ, ಕೆಲಸ ಕಾಮಗಾರಿನೂ ಚೆನ್ನಾಗೇ ನಡೀತಾ ಇದೆ. ಮತ್ತು ಅಲ್ಲಿ ನಮ್ಮಲ್ಲಿ ಕಮಿಷನ್ ದಂಧೆ ಅನ್ನೋದನ್ನು ನಮ್ಮ ಕಾಂಗ್ರೆಸ್ನಲ್ಲಿ ಇಲ್ಲವೇ ಇಲ್ಲ. ಎಲ್ಲಿ ನಮ್ಮ ಬ್ಲಾಕಲ್ಲಿ, ನಮ್ಮ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ, ನಾವು ಕಾಂಟ್ರಾಕ್ಟರ್ ಹತ್ರ ಗಲಾಟೆ ಮಾಡಿ ಕೆಲಸ ಮಾಡಿ ನಾವು ಓಪನಾಗಿ ಹೇಳ್ತೀವಿ, ಯಾರಿಗೂ ಕಮಿಷನ್ ಕೊಡಬೇಡ, ಕಮಿಷನ್ ವ್ಯವಹಾರ ಇಲ್ಲ, ಆ ದುಡ್ಡನ್ನು ನೀನು ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಅಂತ ಹೇಳುವುದು ಧೈರ್ಯವಾಗಿ ಇವತ್ತು ಎದೆ ತಟ್ಟಿ ಹೇಳುವಂಥ ಶಕ್ತಿ ನಮಗಿದೆ ಇವತ್ತು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಪಕ್ಷ ತಮ್ಮನ್ನೇ ಆಯ್ಕೆ ಮಾಡಿದರೆ, ಜನತೆ ತಮ್ಮನ್ನೇ ಒಂದು ಆಯ್ಕೆ ಮಾಡಿದರೆ, ತಾವು ನಿಲ್ಲಿಕ್ಕೆ ಯಾವ ರೀತಿ ವ್ಯಕ್ತಪಡಿಸ್ತೀರಿ?
ಪಕ್ಷ ತೀರ್ಮಾನ ಕೊಟ್ಟಾಗ ನಾವು ಮಾಡೇ ಮಾಡ್ತೀವಿ. ನಮ್ಮಲ್ಲೊಂದು ಸಿಸ್ಟಮ್ ಇದೆ, ಒಬ್ಬ ಮನುಷ್ಯನಿಗೆ ಒಂದೇ ಹುದ್ದೆ ಅಂತ ಹೇಳಿ. ಆದರೂ ಕೂಡ ನಾನೊಬ್ಬ ಅಲ್ಪಸಂಖ್ಯಾತನಾಗಿ ನನಗೆ ಇವತ್ತು ಬ್ಲಾಕಲ್ಲಿ ಒಂದು ಅಧ್ಯಕ್ಷರಿಗೆ ಕೊಟ್ಟದ್ದು ನಮ್ಮಲ್ಲಿ ಒಂದು MLA ಲೆವೆಲಿರೋಂಥ ಒಂದು ಅದು ಹುದ್ದೆ. ಬೇರೆ ಪಕ್ಷಕ್ಕೂ ನಮ್ಮ ಪಕ್ಷಕ್ಕೂ ಈ ಹುದ್ದೆಗೆ ತುಂಬ ಗೌರವ ಇದೆ. ಹಾಗಾದ್ರಿಂದ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲ್ಲರೂ ಪಕ್ಷ ಗುರುತಿಸಿ ನಿಲ್ಲಬೇಕಂತ ಹೇಳಿದಾಗ ನಮ್ಮ ಕೆಟಗರಿ ಬಂದಾಗ ನಾನು ನಿಜವಾಗಲೂ ಅದಕ್ಕೆ ಎಲೆಕ್ಷನ್ಗೆ ನಿಲ್ಲೋದು ನಿಜವೇ, ನಿತ್ಯ ನಿಲ್ತೀನಿ.
Yes sir. Sir, ಈಗ ಮುಂಬರುವ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಈ 5 ಗ್ಯಾರಂಟಿ ಯೋಜನೆಗಳು ಅನುಕೂಲಕರ ಆಗ್ತಾ ಹೇಗೆ, ಮತ್ತು ಈ ಒಂದು ಜನತೆ ತಮ್ಮನ್ನು ಹೇಗೆ ಅನುಕೂಲಕರವಾಗಿ ಒಂದು ಕೆಲಸವನ್ನು ನಿರ್ವಹಿಸ್ತಾರೆ?
ನಮ್ಮಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗೆ ನಾವು ನಿಜವಾಗಲೂ ನಮ್ಮಲ್ಲಿ ಚೆನ್ನಾಗೇ ಇದೆ. ನಮ್ಮಲ್ಲಿ ಜಿಲ್ಲಾ ಪಂಚಾಯತಿ 2 ಸೀಟ್ ಬರ್ತದೆ ಇಲ್ಲಿಗೆ. ಅದರಲ್ಲಿ ಜನರಲ್ ಸೀಟ್ ಬಂದರೆ ನಾವು ಒಂದು ಜನರಲ್ಲು ಒಂದು ಕೆಟಗರಿ ಬರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ ಇದೆ. ಬಂದರೆ ಗ್ಯಾರಂಟಿ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳೋದಂಥದ್ದು ಇದೆ. ತಾಲೂಕು ಪಂಚಾಯತಿ 7 ಸೀಟ್ ಇದೆ. ಅದು ಕೂಡ ನಾವು ಯಾಕಂದ್ರೆ ನಾವು ಮಾಡಿರ್ತಕ್ಕ ಕೆಲಸ, ಶಾಸಕರು ಮಾಡಿರುವಂಥ ಕೆಲಸ, ಸರ್ಕಾರದಿಂದ ಬಂದಂಥ ಅನುದಾನದ ಮೇಲೆ ಖಂಡಿತ ನಾವು ಗೆಲ್ತೀವಿ. ಇದರಲ್ಲಿ ನಾವು ಹಿಂದೆ ಹೋಗುವಂಥ ಪ್ರಶ್ನೆಯೇ ಇಲ್ಲ. ಗೆದ್ದೇ ಗೆಲ್ತೀವಿ ಅಂತ ಹೇಳುವಂಥ ನಮಗೊಂದು ಘಂಟಾಘೋಷವಾಗಿ ಹೇಳ್ಬೋದು ಅಂತ ಹೇಳುವಂಥ ನಂಬಿಕೆ ನನಗಿದೆ.
Yes sir. Sir, ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕಳಸ ತಾಲೂಕಿನ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸಿದಿರಿ, ಮತ್ತು ಜೊತೆಗೆ ಜೈನ ಮಿಲನ ಸಂಸ್ಥೆಯಲ್ಲೂ ಕೂಡ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಜೊತೆಗೆ ಒಂದು ಜೈನ ಸಮುದಾಯ ಕಳಸ ಸಂಸ್ಥೆಯಲ್ಲೂ ಕೂಡ ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರಿ. ಜೊತೆಗೆ ಧವಳ ಬ್ಯಾಂಕ್ ಮಂಗಳೂರು ಇದರಲ್ಲಿ ಕೂಡ ಶಾಖೆಯ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಇದರ ಒಂದು ಅನುಭವಗಳನ್ನು ಒಂಚೂರು ಹಂಚ್ಕೊಳ್ಳಿ.
ನಾವೊಂದು ಸಮುದಾಯದ ಒಬ್ಬ ಜೈನ ಸಮಾಜಕ್ಕೆ ಸೇರಿದನಾದ್ರಿಂದ ನಮ್ಮ ಸಮುದಾಯಕ್ಕೆ ನನ್ನ ವೈಯಕ್ತಿಕವಾಗಿ ನಾನು ಕೆಲಸ ಮಾಡಲೇಬೇಕು. ಹುದ್ದೆಗಿಂತ ಜಾಸ್ತಿ ನಾವು ಅದನ್ನು ನನಗೆ ನಮ್ಮ ಸಮುದಾಯ ಗುರುತಿಸಿ ನಮ್ಮಲ್ಲಿ ಸರ್ವೋದಯ ಜೈನ ತೀರ್ಥ ಸಮಿತಿ ಅಂತಿದೆ ಸಮುದಾಯದ್ದು.
Yes sir.
ಅದರಲ್ಲಿ 8 ವರ್ಷ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಸಾಕಷ್ಟು ಸರ್ಕಾರದ ಅನುದಾನವನ್ನು ತಂದುಕೊಟ್ಟಿದ್ದೀನಿ. ಹಾಗೆ ಜೈನ್ ಮಿಲನ್ ಅಂತ ಹೇಳೋದು ಅದು ನಮ್ಮ ಒಂದು ಅಂಗಪಕ್ಷ ಇದ್ದಂಗೆ, ರಾಷ್ಟ್ರೀಯ ಸಂಘಟನೆ ಅದು. ಹಾಗಾದ್ರಿಂದ ಅದಕ್ಕೆ ನನ್ನನ್ನು ಇದನ್ನು ನೋಡಿ ನನ್ನ ಅದನ್ನು ಗುರುತಿಸಿ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾವು ಕೆಲಸ ಮಾಡ್ಕೊಂಡಿದ್ದೀವಿ. ಈಗ ನಮ್ಮದು ವಲಯ 2 ಶಿವಮೊಗ್ಗ ಜಿಲ್ಲೆಗೆ ಸೇರ್ತದೆ. ಹಾಗಾದ್ರಿಂದ ನಾವು ತುಂಬ ಅದರಲ್ಲೂ ಒಂದು ಆ್ಯಕ್ಟಿವ್ ಕೆಲಸ ಮಾಡ್ತಾನೆ ಇದ್ದೀನಿ ಈಗ. ಮತ್ತು Karave ಅಂತ ಹೇಳೋದನ್ನು ನಾನು 15-20 ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದೀನಿ.
Yes sir.
ನಮ್ಮಲ್ಲಿ ಪರ್ಮನೆಂಟ್ ಅಧ್ಯಕ್ಷ ಇಲ್ಲ, ಪ್ರತಿ ವರ್ಷವೂ ಚೇಂಜ್ ಮಾಡ್ಕೊಳ್ತಾ ಇರ್ತೀವಿ. ರೊಟೇಷನ್ ಸಿಸ್ಟಮು ಎಲ್ಲ 2-2 ಸಾರಿ 3-3 ಸಾರಿ ಆಗಿದ್ದೀವಿ. ಆದರೆ ನಮ್ಮದು ಹಳ್ಳಿಗೆ ಸೀಮಿತವಾಗಿ, ನಮ್ಮ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿ ನಾವು ಮಾಡ್ಕೊಂಡಿದ್ದೀನಿ ವಿನಃ ಬೆಂಗಳೂರು ಸ್ಟೈಲಲ್ಲಿ ಕರವೇ ಅಂತ ಹೇಳುವಂಥದ್ದು ನಮ್ಮಲ್ಲಿ ಇಲ್ಲ. ಯಾಕಂದರೆ ಅಲ್ಲಿ ಅದನ್ನು ದುರುಪಯೋಗ ಪಡಿಸ್ಕೊಳೋರು ಇದ್ದಾರೆ. ನಾವು ಅದನ್ನು ಯಾವುದೇ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬಂದೀವಿ. ಕರವೇ ಅಂತ ಹೇಳೋದನ್ನು ಕೆಟ್ಟದಾಗಿ ಯಾರೂ ಮಾತಾಡುವಂಥ ರೀತಿ ಇಲ್ಲ. ಆ ರೀತಿ ನಾವು ನಡ್ಸ್ಕೊಂಡು ಬಂದಿದ್ದೀವಿ.
Yes sir. Sir, ಇನ್ನು ಧವಳ ಬ್ಯಾಂಕ್ ಮಂಗಳೂರು ಕಳಸ ಶಾಖೆಯ ಸಲಹಾ ಸಮಿತಿಯ ನಿರ್ದೇಶಕರಾಗಿ ಇದರ ಅನುಭವಗಳನ್ನು ಹಂಚಿಕೊಳ್ಳಿ ಸರ್.
ನಮ್ಮ ಧವಳ ಬ್ಯಾಂಕ್ ಓಪನ್ ಆಗಿ 3 ವರ್ಷ ಆಗಿದೆ. ಈ 3 ವರ್ಷದಲ್ಲಿ ನಾವು ನ್ಯಾಷನಲೈಸ್ ಬ್ಯಾಂಕಿಂದನೂ ಸಹಕಾರ ಸಂಘದ ಲೆವೆಲ್ಲಿಗೆ ನಾವು ಇವತ್ತು ಬಂದಿದ್ದೀವಿ. ಒಂದು 3 ವರ್ಷದಲ್ಲಿ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಎಲ್ಲ ರೀತಿಯಲ್ಲೂ ನಾವು ಈ ಫ್ರಿಡ್ಜ್ ಇರ್ಬೋದು, ಗೋಲ್ಡ್ ಕೊಡೋದು ಇರ್ಬೋದು, ಲೋನ್ ಕೊಡೋದ್ರಲ್ಲಿ ಇರ್ಬೋದು, ನಮ್ಮಲ್ಲಿ ಹಣ ಇಲ್ಲ ಅಂತ ಹೇಳುವಂಥ ಯಾವುದೇ ಕಾರ್ಯಕ್ರಮ ಇಲ್ಲ. ಇವತ್ತಿಗೂ ನಡ್ಸ್ಕೊಂಡು ಬಂದಿದ್ದೀವಿ, ಇವತ್ತಿಗೂ ಸಾಲ ಕೊಡ್ತಾನೇ ಇದ್ದೀವಿ. ಹಣ ಇಲ್ಲ, ಚಿಕ್ಕ ಬ್ಯಾಂಕು ಅಂತ ಹೇಳುವಂಥ ಪ್ರಶ್ನೆ ಇಲ್ಲ. ಯಾವ ಗಳಿಗೆಯಲ್ಲೂ ನಮ್ಮ ಹತ್ರ ಸಾಲ ಕೊಡೋದಕ್ಕೂ ಇದೆ. ಡಿಪಾಸಿಟು ತುಂಬ ಜನ ನಮ್ಮನ್ನು ಬ್ಯಾಂಕನ್ನ ನಂಬಿ ಇವತ್ತು ಲೋಕಲ್ನವರೇ ತುಂಬ ಹಣ ಇಟ್ಟಿದ್ದಾರೆ. ಹಾಗಾದರೆ ಬ್ಯಾಂಕು ಒಂದು ಒಳ್ಳೆಯ ಸ್ಥಿತಿಯಲ್ಲಿ ನಡೀತಾ ಇದೆ ಅಂತ ಹೇಳೋದಕ್ಕೆ ನಾವು ನೇರವಾಗಿ ಹೇಳ್ಬೋದು.
Yes sir. Sir, ಇನ್ನು ರಾಜಕೀಯದ ಜೊತೆಗೆ ಈ ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನು ಈ ಹಿಂದಿನಿಂದಲೂ ತಮ್ಮ ತಂದೆಯವರ ಕಾಲದಿಂದಲೂ ಮಾಡ್ತಾ ಬಂದಿರಿ. ಯಾವ್ಯಾವ ಕೆಲಸ ಕಾರ್ಯಗಳು ಮುಖ್ಯವಾಗಿ ಮಾಡ್ತಾ ಬಂದಿರಿ ಸರ್?
ನಿಜವಾಗಿ ನಾನು ಕೃಷಿ ಮಾಡ್ಕೊಂಡಿದ್ದೆ. ಈಗ ನನ್ನ ಮಗ ಮನೆಗೆ ಬಂದಮೇಲೆ ನಮಗೆ ಈ ಹೊರಗಡೆದೇ ಕೆಲಸ ಇದೆ, ರಾಜಕೀಯ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಇದೆಲ್ಲ ನನಗೆ ಸಮಯದ ಅನುಭವ ಕಡಿಮೆ ಇರೋದ್ರಿಂದ ನಾನು ಹೆಚ್ಚಾಗಿ ಹೊರಗಡೆನೇ ಯಾವುದು ರಾಜಕೀಯ ಮಾಡ್ಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಇದ್ದೀನಿ ವಿನಃ ಮನೆ ಕಡೆ ಮಗ ನೋಡ್ಕೊಳ್ತಾನೆ ನಾನು ನಡೀತದೆ.
ಸಮಾಜ ಸೇವೆ
ಹಾಗಾದರೆ ನನಗೆ ಸಮಯದ ಸ್ವಲ್ಪ ಕೊರತೆ ಇಲ್ಲ ಅಂತ ಹೇಳೋದನ್ನು ಫ್ರೀಯಾಗಿ ನಾನು ಕೆಲಸ ಮಾಡ್ಕೊಂಡಿದ್ದೀನಿ. ಈಗ
ಸರ್, ಆ ಒಂದು ಕ್ರೀಡಾತ್ಮಕವಾಗಿ ಆಗಿರ್ಬೋದು, ಈ ಭಾಗದ ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹವನ್ನು ಕೊಡ್ತೀರಿ?
ಪ್ರೋತ್ಸಾಹ ಅಂತ ಹೇಳಿದ್ರೆ ಏನು, ಪ್ರತಿ ನಮ್ಮಲ್ಲಿ ಒಂದು ಕಳಸ ಮತ್ತು ಹಿರೇಬೇಲು, ಅಂದರೆ ನಮ್ಮ ಬ್ಲಾಕಲ್ಲಿ ಬಾಳೂರು, ಪ್ರತಿಯೊಂದು ಕ್ರಿಕೆಟಿಗೂ ನಾವು ನಮ್ಮಲ್ಲಿ ಒಂದು 10,000 15,000 ತಗೊಳ್ತಾರೆ. 5,000ದಿಂದ ಅವರವರ ಸ್ಥಿತಿಗತಿಗೆ ಸರಿಯಾಗಿ ನಾನು ಕೊಡ್ತೀನಿ.
Yes sir.
ವರ್ಷಕ್ಕೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಬರೀ ನಾನು ಗಣಪತಿ ಕ್ರೀಡಾತ್ಮಕ ಆಗಿ ಅಯ್ಯಪ್ಪ ಸ್ವಾಮಿ ಇರ್ಬೋದು, ಗಣಪತಿ ಇರ್ಬೋದು, ಎಲ್ಲದಕ್ಕೂ ಕೊಟ್ಕೊಂಡು ಎಲ್ಲರನ್ನೂ ಒಂದು ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ದೀನಿ.
ಕ್ರೀಡಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ.
ನಾವು ಕರ್ನಾಟಕ ರಕ್ಷಣೆ ಇದ್ದಾಗ ನಾವು ಕನ್ನಡವನ್ನೇ ನಾವು ಮಾಡೋ ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಿದ್ವಿ. ಯಾವುದೇ ಈ ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡ ಹಾಡನ್ನು ಬಿಡೋದು, ತುಳು ಹಾಡು ಹೇಳೋದು, ಇಲ್ಲಿ ಹಿಂದಿ ಹಾಡು ನಮ್ಮಲ್ಲಿ ಅವಕಾಶನ ಶಿಸ್ತುಬದ್ಧವಾಗಿ ನಾವು ಕನ್ನಡನೇ ಆವತ್ತು ನಾವು ಆಚರಣೆ ಮಾಡ್ತೀವಿ. ಹಾಗೆ ಸಾಹಿತ್ಯ ಈಗ ಮೇ 19ಕ್ಕೆ 20ಕ್ಕೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವಾಲ್ವ್ಮೆಂಟ್ ಮಾಡಿದ್ದೀನಿ. ಹಾಗಾಗಿ ನಾವು ಎಲ್ಲ ಸಂಘ ಸಂಸ್ಥೆ ಒಟ್ಟಿಗೂ ಸೇರ್ಕೊಂತೀವಿ, ಎಲ್ಲರ ಕೈಲೂ ಸೇರ್ಕೊಂಡು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ನೀವು ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ತಮ್ಮ ಭಾಗದ ಜನತೆಗೆ, ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಶಾಸಕರಿಗೆ ನಮ್ಮ ಮೀಡಿಯಾ ಮೂಲಕ ಏನು ಒಂದು ಸಂದೇಶವನ್ನು, ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀರಿ?
ಈ 20 ವರ್ಷ ನಾವು ಕಾಂಗ್ರೆಸ್ಸೇ ಕಾಣದಿದ್ದಾಗ ನಮಗೆ ಈಗ ಈ 20 ವರ್ಷ ನಂತರ ನಾವು ಕಾಂಗ್ರೆಸ್ ಕಂಡಿದ್ದೀವಿ. ಆದರೆ ಒಳ್ಳೆಯ ಶಾಸಕರು ಸಿಕ್ಕಿದ್ದಾರೆ. ಅವರ ಶಾಸಕರ ಸಹಕಾರ, ಅನುದಾನ, ಕೆಲಸ ವೈಖರಿಯಿಂದ ನಮಗೂ ಕೂಡ ಕಾರ್ಯಕರ್ತರ ಸಂಖ್ಯೆ ಜಾಸ್ತಿ ಆಗಿದೆ. ಕಾರ್ಯಕರ್ತರು ನಮ್ಮನ್ನು ನಂಬ್ತಾರೆ, ನಾವು ಶಾಸಕರು ನಂಬ್ತೀವಿ. ಹಾಗಾಗಿ ಇದೊಂದರ ಚೈನ್ ಲಿಂಕ್ ಇದೆ, ಒಬ್ರಿಗೊಬ್ಬ ಚೆನ್ನಾಗಿರೋದ್ರಿಂದ ನಮ್ಮ ಕಾರ್ಯಕ್ರಮ ಕಾಂಗ್ರೆಸ್ಸಿಂದ ಒಳ್ಳೆಯ ಒಂದು ಸ್ಥಿತಿಯಲ್ಲಿ ಇದೆ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದಂಥ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಹಾಗೆ ನಮ್ಮ ಶಾಸಕರಾಗಲಿ, ಎಲ್ಲ ಸಮುದಾಯದ ಜನಗಳು, ಹಾಗೆ ನನ್ನನ್ನು ಅಧ್ಯಕ್ಷ ಮಾಡಿರುವಂಥ ರಾಜ್ಯ ಮಟ್ಟದ ಅಧ್ಯಕ್ಷರಾದಂಥ ನಮ್ಮ DK Shivakumar ಇರ್ಬೋದು, ಇವರೆಲ್ಲರ ಸಹಕಾರದಿಂದ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಹಾಗಾದ್ರಿಂದ ಈ ಸಂದರ್ಭದಲ್ಲಿ ಅವರೆಲ್ಲರನ್ನೂ ನಾನು ನೆನಪಿಸಿ ಅವರಿಗೊಂದು ಕೃತಜ್ಞತೆಯನ್ನು ಈ ಮೂಲಕ ಮಾಧ್ಯಮ ಮುಖಾಂತರ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಅಂಥೇಳಿ ನನ್ನ ಎರಡು ಮಾತನ್ನು ಈ ಸಮಯದಲ್ಲಿ ಮುಗಿಸ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡೋದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಕಳಸ ಬ್ಲಾಕ್ ಕಾಂಗ್ರೆಸ್ನ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಶ್ರೇಣಿಕಾ KS Kamanakudige sir ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com at social media. Jai Hind, Jai Karnataka.